ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಒಂದು ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಲಾಂಗ್ ಬ್ಯಾಕ್ ವಿಡಿಯೋ ಅಂತಲೇ ಹೇಳ್ಬೋದು. ಸುಮಾರು ವೀಡಿಯೋಸ್ಗಳನ್ನ ಮಾಡಿಟ್ಕೊಂಡಿದ್ದೆ, ವಿಡಿಯೋ ಕೂಡ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಅಪ್ಲೋಡ್ ಮಾಡುವಾಗ ತುಂಬಾ ಪ್ರಾಬ್ಲಮ್ ಆಯಿತು. 3 ಸಲ ವಿಡಿಯೋ ಎಡಿಟ್ ಮಾಡಿ ಡಿಲೀಟ್ ಆಗೋಯ್ತು. ಹಾಗಾಗಿ ಬೇಜಾರಾಗ್ಬಿಡ್ತು ನನಗೆ. ಈ ವಿಡಿಯೋ ಅಂತೂ ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂತ ವಿಡಿಯೋ ಅಂತಲೇ ಹೇಳ್ಬೋದು. ಏನಾಯಿತು ಅಂತ ಮುಂದೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Hassan ದಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ನೋಡ್ತಾ ಇದ್ದೀರಲ್ವ ಮಳೆ ಹೇಗೆ ಬರ್ತಾ ಇದೆ ಅಂತ.
ಮಳೆ ಅಂತೂ ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಕೆಲವ್ರಿಗಂತೂ ಮಳೆ ತುಂಬಾ ಇಷ್ಟ ಇರುತ್ತೆ. ಒಂದು ಪ್ರಾಬ್ಲಮ್ ಏನು ಅಂದರೆ, ಎಲ್ಲರೂ ಹೊರಗಡೆ ಹೋಗುವಾಗ ಬರುವಾಗ ಮಳೆ ಬಂದರೆ ಸ್ವಲ್ಪ ಬೇಜಾರು ಖಂಡಿತ ಆಗುತ್ತೆ. ನನಗಂತೂ ಮಳೆ ನೋಡೋದು ಅಂದರೆ ತುಂಬಾ ಇಷ್ಟ.
ಲಾಸ್ಟ್ ವಿಡಿಯೋಲಿ ನಾನು ಒಂದು wallpaper ತರಿಸಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. wallpaper ತುಂಬಾ ಚೆನ್ನಾಗಿತ್ತು. ನನ್ನ ಹಸ್ಬೆಂಡು ಸಂಡೇ ಇದನ್ನು ಸ್ಟಿಕ್ ಮಾಡೋಣ ಅಂತ ಹೇಳಿದರು. ಯಾಕೆಂದರೆ ಅವರು ಫ್ರೀ ಇರ್ತಾರಲ್ವ, ಹಾಗಾಗಿ ನಾನು ಅವ್ರ ಕೈಲೇ ಸ್ಟಿಕ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಹಾಗೆಯೇ ಇದು ಸ್ವಲ್ಪ ಸ್ಟಿಕ್ ಮಾಡೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಕೈಗೆಲ್ಲ ಗಮ್ ಅಂಟ್ತಾನೆ ಇರುತ್ತೆ. ಹಾಗಾಗಿ ಹಸ್ಬೆಂಡು ಇರ್ತಾರಲ್ಲ ಸಂಡೇ ಆದರೆ, ಹಾಗಾಗಿ ಅವ್ರ ಕೈಲೇ ಸ್ಟಿಕ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಡೀಟೇಲಾಗಿ ವಿಡಿಯೋ ಮಾಡೋಕ್ಕೆ ಕೂಡ ಆಗಲಿಲ್ಲ. ಹಾಗಾಗಿ ವಾಲ್ಗೆ ಸ್ಟಿಕ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಇವಾಗ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಸ್ಟಿಕ್ ಕೂಡ ಆಯಿತು. ಹಾಗೆಯೇ ನಾನು ಒಂದು 2 ವಿಡಿಯೋ ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದೆ. ನೋಡಿ, ಸ್ವಲ್ಪ ಪ್ಲೇಸ್ ಬಿಟ್ಬಿಟ್ಟು ಸೆಂಟ್ರಲ್ಲಿ ನಾವು ಸ್ಟಿಕ್ ಮಾಡಿದ್ದು. ಯಾಕೆಂದರೆ ಸ್ವಲ್ಪ ಗೋಡೆ ಕೂಡ ಒದ್ದೆ ಇತ್ತು, ತುಂಬ ಮಳೆ ಬರ್ತಾನೆ ಇರುತ್ತಲ್ವ, ಹಾಗಾಗಿ ಮತ್ತೆ ಸ್ಟಿಕ್ ಮಾಡಿದ್ರೆ ಇನ್ನೇನಾಗುತ್ತೋ ಅಂದ್ಬಿಟ್ಟು ನಾವು ಸೆಂಟ್ರಲ್ಲೇ ಸ್ಟಿಕ್ ಮಾಡಿದ್ದು. ನೋಡಿ, ಈ ರೀತಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಯಾರಾದರೂ ಬೇಕು ಅಂದರೆ ಈ ಒಂದು wallpaper ನ ನೀವು ಕೂಡ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲೇ ಸಿಮಿಲರ್ ಪ್ರಾಡಕ್ಟ್ ಕೂಡ ಇದೆ. ನೀವು ಬೇಕು ಅಂದರೆ Meesho ಲಿ ಬೈ ಮಾಡಿ, ತುಂಬಾ ಚೆನ್ನಾಗಿದೆ. ಇವತ್ತು ಆಲೂಗೆಡ್ಡೆ ಚಿಪ್ಸ್ನ ಯಾವ ರೀತಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ದಿನದಿಂದ ಅಮ್ಮನಿಗೆ ಹೇಳ್ತಾ ಇದ್ದೆ, ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಆಲೂಗೆಡ್ಡೆ ಚಿಪ್ಸ್ ಮಾಡಬೇಕು ಅಂತ. ನನಗೆ ತುಂಬ ಇಷ್ಟ, ನನ್ನ ಹಸ್ಬೆಂಡು ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಒಂದು 5 kg ತರಿಸ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅಮ್ಮ ಹೇಳಿದರು ಬೇಗ ಬಾ ಅಂತ, ಆದರೆ ನನಗೆ ಹೋಗೋಕ್ಕೆ ಟೈಮ್ ಆಗಲಿಲ್ಲ. ಮನೆಯಲ್ಲೇ ಸ್ವಲ್ಪ ಆಲೂಗೆಡ್ಡೆ ಎಲ್ಲ ತೊಳೆದು ನೀಟಾಗಿ ತುರಿದು ನೀರಲ್ಲಿ ಹಾಕಿಟ್ಟಿದ್ದೆ. ಇವಾಗ ಅಮ್ಮನ ಮನೆಗೆ ಹೋಗಬೇಕು, ಹಾಗಾಗಿ ಬಾಕ್ಸ್ಗೆ ಆಲೂಗೆಡ್ಡೆ ಎಲ್ಲ ಹಾಕ್ಕೊಳ್ತಾ ಇದ್ದೆ.
ಇವಾಗ ಅಮ್ಮನ ಮನೆಗೆ ಬಂದೆ. ಟೈಮ್ ಆಗಲೇ 10:30 ಆಗೋಯ್ತು. ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿ ಬರೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತು. ನಮ್ಮನೆಯಿಂದ ಅಮ್ಮನ ಮನೆ ಕೇವಲ 10 ನಿಮಿಷ ಆಗುತ್ತಷ್ಟೇ. ಅಮ್ಮನೂ ಎಲ್ಲ ಕೆಲಸ ಎಲ್ಲ ಮುಗಿಸಿ ತಿಂಡಿ ಎಲ್ಲ ತಿಂದಿದ್ರು. ಇವಾಗ ನೆಕ್ಸ್ಟು ಇನ್ನು ಮಿಕ್ಕಿರುವಂಥ ಆಲೂಗೆಡ್ಡೆನ ತುರಿದು ಚಿಪ್ಸ್ ಮಾಡಬೇಕು. ನೋಡಿ, ಇದೆಲ್ಲ ನಾನು ಮನೆಯಿಂದ ಮಾಡ್ಕೊಂಬಂದಿದ್ದು. ಇವಾಗ ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಇಟ್ಟಿರುವಂಥದ್ದು. ಇದಕ್ಕೇ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಉಪ್ಪನ್ನು ನೋಡಿಕೊಂಡು ಹಾಕೋಬೇಕಾಗತ್ತೆ. ಇವಾಗ ನಾನು ಮನೆಯಿಂದನೇ ರೆಡಿ ಮಾಡ್ಕೊಂಬಂದಿದ್ನಲ್ಲ ಆಲೂಗೆಡ್ಡೆನ, ಅದನ್ನು ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು 5 ನಿಮಿಷ ಬೆಂದರೆ ಸಾಕು, ತುಂಬ ಬೇಯಿಸ್ಕೋಬಾರ್ದು ಇದನ್ನು. 5 ನಿಮಿಷ ಬೇಯಿಸ್ಕೋಬೇಕು ಅಷ್ಟೇ, ತುಂಬ ಬೆಂದರೆ ಚೆನ್ನಾಗಿರೋದಿಲ್ಲ. ಆಮೇಲೆ ಇದನ್ನು ಬಿಸಿಲಿಗೆ ಹಾಕಬೇಕು. ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ನಾವು 5 kg ಆಲೂಗೆಡ್ಡೆನ ತಂದು ಚಿಪ್ಸ್ ಮಾಡ್ಕೊಂಡ್ವಿ. ಒಂದು ಬಾಕ್ಸ್ ಫುಲ್ಲಾಯಿತು. ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು ನೀವು. ಹೊರಗಡೆ ಏನಾದರೂ ನೀವು ಆಲೂಗೆಡ್ಡೆ ಚಿಪ್ಸನ್ನು ತೊಗೊಳ್ತೀರಾ ಅಂದರೆ ಕಾಸ್ಟ್ಲಿ ಆಗುತ್ತೆ. ನೋಡಿ, ಮನೆಯಲ್ಲೇ ನೀವು ಮಾಡ್ಕೋಬೋದು. ಎಷ್ಟೊಂದು ಚಿಪ್ಸ್ ಆಗುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ತುಂಬ ಆಲೂಗೆಡ್ಡೆ ಇದೆ, ಇದನ್ನೆಲ್ಲ ತುರಿದು ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ಫಸ್ಟು ನಾವು ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಇವಾಗ ತೋರಿಸ್ತಾ ಇದ್ದೀನಿ. 5 ನಿಮಿಷ ಆದಮೇಲೆ ನಾನು ತೋರಿಸ್ತಾ ಇರೋದು. ನೀರನ್ನೆಲ್ಲ ಬಸ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಇಟ್ಕೋಬೇಕು. ನೋಡಿ, ಇಷ್ಟು ಬೇಯಿಸ್ಕೊಂಡ್ರೆ ಸಾಕು, ಕರೆಕ್ಟಾಗಿದೆ. ಇಷ್ಟನ್ನೇ ಬೇಯಿಸ್ಕೋಬೇಕು ನೀವು. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು, ಕರೆಕ್ಟಾಗಿದೆ ಇದು. ನೀವು ಬೇಕು ಅಂದರೆ ಆಲೂಗೆಡ್ಡೆ ಸಿಪ್ಪೆನ ತೆಗಿಬೋದು, ಇಲ್ಲಾಂದರೆ ಹಾಗೆ ಕೂಡ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ನಮ್ಮೂರ ಸೈಡೆಲ್ಲ ಹೀಗೇ ಮಾಡೋದು. ಈಗ ನೋಡಿ, ಆಲೂಗೆಡ್ಡೆ ಎಲ್ಲ ತುರಿದು ರೆಡಿ ಮಾಡಿದ್ದಾರೆ. ಆಲೂಗೆಡ್ಡೆ ತುರಿದ ತಕ್ಷಣವೇ ನೀವು ನೀರಲ್ಲಿ ಸ್ವಲ್ಪ ನೆನೆಸ್ಕೋಬೇಕು. ಆಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪನ್ನು ಹಾಕಿ, ನೀರು ಬಿಸಿ ಆದಮೇಲೆ ಆಲೂಗೆಡ್ಡೆನ ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೂ ಸಾಕು. ನೋಡಿ, ಇಷ್ಟು ಬೇಯಿಸ್ಕೋಬೇಕು. ಇದೇ ರೀತಿ ಮಾಡಿ ನಾವು ರೆಡಿ ಮಾಡಿ ಇಟ್ಕೊಂಡು ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀವಿ. ಇವಾಗ ಮೇಲೆ ತೊಗೊಂಡೋಗ್ಬೇಕು. ಆಗಲೇ ಟೈಮು 11:30 ಆಯಿತು. 1 ಅವರ್ ಆಯಿತು ನಾವು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ. ಬಿಸಿಲು ನೋಡಿ ಹೇಗಿದೆ ಅಂತ. ಹಾಗೆ ಅಮ್ಮ ಬೆಳಗ್ಗೆನೇ 8:30 ಅಷ್ಟೊತ್ತಿಗೆ ಸಂಡಿಗೆ ಎಲ್ಲ ಮಾಡಿ ಹಾಕಿದ್ದಾರೆ. ನೋಡ್ತಾ ಇದ್ದೀರಾ ಅಲ್ವಾ? ಇದು ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಇವಾಗ ಒಂದು ಬೆಡ್ಶೀಟ್ ಮೇಲೆ ಆಲೂಗಡ್ಡೆ ಎಲ್ಲ ಹಾಕ್ಕೊಳ್ತಾ ಇದ್ದೀವಿ. ಬಿಸಿಲಂತೂ ತುಂಬಾ ಚೆನ್ನಾಗಿತ್ತು. ಅಂದರೆ ಒಂದು ದಿನಕ್ಕೇ ಚೆನ್ನಾಗಿ ಒಣಗಿಬಿಟ್ಟಿತ್ತು. ಆಮೇಲೆ ತೋರಿಸ್ತೀನಿ ಯಾವ ರೀತಿ ಆಗಿತ್ತು ಅಂತ.
ನಾವು ಫಸ್ಟ್ ಟೈಮ್ ಆಲೂಗೆಡ್ಡೆ ಚಿಪ್ಸ್ ಮಾಡಿದ್ದು. ನಮ್ಮೂರ ಸೈಡು ಮಾಡ್ತಾರೆ ಇದನ್ನು, ಊರಿಂದನೇ ತರ್ತಾ ಇದ್ದಿದ್ದು. ನಾನು ಅಮ್ಮಂಗೆ ಹೇಳಿದ್ದೆ ಒಂದು ಸಲ ಮಾಡೋಣಮ್ಮ ಚೆನ್ನಾಗಿರುತ್ತೆ ಅಂತ. ಆಯಿತು ಬಾ ಒಂದು ಸಲ ಮಾಡೋಣ ಅಂತ ಅಮ್ಮ ಕೂಡ ಹೇಳಿದರು. ಹಾಗಾಗಿ ಮಾಡಿದ್ದು. 5 kgಗೆ ಒಂದು ಬಾಕ್ಸ್ ಫುಲ್ಲಾಗಿತ್ತು. ಆಲೂಗೆಡ್ಡೆ ರೇಟು ಕಡಿಮೆ ಇದ್ದಾಗ ನೀವು ತೊಗೊಂಡು ಬಂದು ಈ ರೀತಿ ಆಲೂಗೆಡ್ಡೆ ಚಿಪ್ಸ್ ಮಾಡ್ಕೊಳ್ಳಿ. ಇದನ್ನು ತುಂಬ ದಿನ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕೋ ಆವಾಗ ನೀವು ಚಿಪ್ಸ್ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಹೊರಗಡೆ ತರೋಕ್ಕಿಂತ ಮನೆಯಲ್ಲೇ ಮಾಡಿದ್ರೆ ತುಂಬಾ ಒಳ್ಳೆಯದಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಹಾಗೆಯೇ ನಾನು ಅಮ್ಮನಿಗೆ ಹೇಳಿದ್ದೆ ಒಂದು 3 ದಿನ ಚೆನ್ನಾಗಿ ಒಣಗಲಿ ಆಮೇಲೆ ತೊಗೊಂಡೋಗ್ತೀನಿ ಅಂತ. ಹಾಗಾಗಿ 3 ದಿನ ಅಲ್ಲೇ ಬಿಟ್ಟಿದ್ದೆ. ಅಮ್ಮ ಅವ್ರಿಗೂ ಒಂದು ಸ್ವಲ್ಪ ಕೊಟ್ಟೆ. ಇವಾಗ ಅಮ್ಮನ ಮನೆಯಲ್ಲಿ ಅಮ್ಮ ಹಾಕಿರುವಂಥ ಗಿಡಗಳನ್ನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪುದೀನ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ತೋರಿಸಿದ್ನಲ್ಲ ಅದು ಪುದೀನ. ಇದು ವೀಳ್ಯದೆಲೆ. ವೀಳ್ಯದೆಲೆನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ಹಾಕೋಣ ಅಂದರೆ ಜಾಗ ಇಲ್ಲ, ಹಾಗಾಗಿ ಬೇಡ ಅಂತ ಮತ್ತೆ ಸುಮ್ಮನಾದೆ. ಅಮ್ಮನ ಮನೆಗೆ ಬಂದಾಗಂತೂ ಗಿಡಗಳನ್ನು ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ಇದು ದಾಸವಾಳ. ನಾವು ಫಸ್ಟು ಕ್ವಾರ್ಟರ್ಸಲ್ಲಿದ್ದಾಗಲೂ ಅಷ್ಟೇ ಮನೆ ಸುತ್ತಲೂ ಗಿಡ ಹಚ್ಚಿದ್ರು, ತುಂಬ ಚೆನ್ನಾಗಿತ್ತು. ಹೂಗಳಂತೂ ಅಷ್ಟು ಬಿಡ್ತಾಯಿತ್ತು. ದಾಸವಾಳ ಆಗಿರ್ಬೋದು, ರೋಸ್ ಆಗಿರ್ಬೋದು, ಅಷ್ಟು ಹೂಗಳು ಬಿಡ್ತಾಯಿತ್ತು. ಇವಾಗ ಜಾಗನೇ ಇಲ್ದಂಗೆ ಆಗಿದೆ ಗಿಡಗಳನ್ನು ಹಾಕೋಕ್ಕೆ. ನೋಡಿ ಇಲ್ಲೊಂದು ಸ್ವಲ್ಪ ಹಾಕಿದ್ದಾರೆ. ಇಲ್ಲೂ ಅಷ್ಟೇ ರೋಸ್ ಗಿಡ ಇದೆ, ಹಾಗೆ ದಾಸವಾಳ ಇದೆ. ನೋಡಿ ಇವಾಗ ಸಂಜೆ ಚಿಪ್ಸನ್ನು ತೊಗೊಂಡು ಬಂದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಒಂದು ಬಾಕ್ಸು ಫುಲ್ಲಾಗಿದೆ. 5 kgಗೆ ಒಂದು ಬಾಕ್ಸ್ ಫುಲ್ಲಾಗಿದೆ. ಈಗ ಚೆನ್ನಾಗಿ ಒಣಗಿದೆ. ನಾನಾದ್ರೂ ಒಂದು 3 ದಿನ ಒಣಗಲಿ ಅಂತಲೇ ಹೇಳಿದ್ದೆ. ಈ ಥರ ಒಣಗಿದೆ. ಇವಾಗ ಮನೆಗೆ ತೊಗೊಂಬಂದಿದ್ದೀನಿ ಇದನ್ನು. ಮಳೆ ಕೂಡ ಬರ್ತಾಯಿತ್ತು, ಹಾಗೆ Bonda ಮಾಡೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಚಿಪ್ಸ್ನು ಕರಿಯೋಣ ಅಂತ ಕರೆದ್ವಿ. ತುಂಬಾ ಚೆನ್ನಾಗಾಗಿತ್ತು. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಒಂದು ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮಗೂ ಈ ಒಂದು ಆಲೂಗೆಡ್ಡೆ Chips Recipe ಇಷ್ಟ ಆಗುತ್ತೆ. ನೋಡಿ ಕರೆದ ಮೇಲೆ ಈ ಥರ ಆಗಿದೆ. ಇದಕ್ಕೇ ಬೇಕು ಅಂದರೆ ಇನ್ನು ಸ್ವಲ್ಪ ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಮನೇಲೇ ಈಸಿಯಾಗಿ ಮಾಡ್ಬೋದು. ಮಳೆ ಕೂಡ ಬರ್ತಾಯಿತ್ತು, ಹಾಗೆ Bonda ಮಾಡೋಣ ಅಂತ ಮಾಡ್ತಾ ಇರುವಂಥದ್ದು. ಮಳೆಯಲ್ಲಿ Bonda ಮತ್ತು ಬಿಸಿ ಬಿಸಿ ಕಾಫಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ Bonda ಮಾಡೋಣ ಅಂತ ಮಾಡಿದ್ದು. ತುಂಬ ದಿನ ಆಗಿತ್ತು, ಹಾಗಾಗಿ Bonda ಮಾಡಿದ್ದು. ಹಾಗೆಯೇ ಆಲೂಗೆಡ್ಡೆ ಚಿಪ್ಸ್ ಕೂಡ ಮಾಡ್ಕೊಂಬಂದಿದ್ವಲ್ಲ, ಹಾಗಾಗಿ ಅದನ್ನು ಮಾಡಿದ್ದು. ಎರಡೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಆಲೂಗೆಡ್ಡೆ ಚಿಪ್ಸ್ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋ ಅಂತೂ ಮರೆಯಲು ಸಾಧ್ಯನೇ ಇಲ್ಲ ಅಂತ ಹೇಳಿದೆ. ಹಾಗೆಯೇ ಈ ವಿಡಿಯೋ ಮಾಡುವಾಗಂತೂ ತುಂಬಾ ಪ್ರಾಬ್ಲಮ್ ಆಗಿಬಿಡ್ತು, ತುಂಬಾ ಬೇಜಾರಾಗ್ಬಿಡ್ತು ನನಗೆ. ಯಾಕೆಂದರೆ ಫಸ್ಟ್ ಒಂದು ಸಲ ವಿಡಿಯೋ ಅರ್ಧ ಎಡಿಟ್ ಮಾಡಿದ್ದೆ, ಆವಾಗ ಮೊಬೈಲ್ ಆಫ್ ಆಗೋಯಿತು. ಮತ್ತೆ ಆನ್ ಮಾಡಿ ಮತ್ತೆ ಎಡಿಟ್ ಮಾಡಿದೆ, ಆವಾಗಲೂ ಅದೇ ಥರ ಆಗಿಬಿಡ್ತು. 3 ಸಲ ಬ್ಯಾಕ್ ಟು ಬ್ಯಾಕ್ ಆಫ್ ಆಗಿದೆ. ಆಮೇಲೆ ನಾನು ಚಾರ್ಜ್ಗೆ ಹಾಕಿದೆ. ಚಾರ್ಜ್ಗೆ ಹಾಕಿದಾಗ ಚೆನ್ನಾಗೇ ಇರುತ್ತೆ, ಚಾರ್ಜಿಂದ ತೆಗೆದ ತಕ್ಷಣವೇ ಮತ್ತೆ ಆಫ್ ಆಗಿಬಿಡ್ತಿತ್ತು, ಆನೇ ಆಗ್ತಾ ಇರಲಿಲ್ಲ. ಆಮೇಲೆ ನಾನು ರಿಪೇರಿ ಮಾಡ್ಸೋಕ್ಕೆ ಕೊಟ್ಟಿದ್ದೆ. ಅವ್ರು ಹೇಳಿದ್ರು ಇಲ್ಲ 4 ವರ್ಷ ಆಯ್ತಲ್ವ, ಹಾಗಾಗಿ ಬ್ಯಾಟ್ರಿ ಹೋಗಿರುತ್ತೆ ಮೇಡಮ್ ಅಂತಲೂ ಹೇಳಿದ್ರು. ನನಗಂತೂ ತುಂಬಾ ಬೇಜಾರಾಗ್ಬಿಡ್ತು. ಅಂದರೆ ಇದರಲ್ಲಿ ವರ್ಕು ಕೂಡ ಅಷ್ಟೇ ಇರುತ್ತಲ್ವ, ಹಾಗಾಗಿ back to back mobile off ಆಗ್ತಾನೇ ಇತ್ತು. ಆಮೇಲೆ ಬ್ಯಾಟ್ರಿ ಹಾಕ್ಸಿದ್ಮೇಲೆ ಸರಿ ಹೋಯಿತು. ಒಂದೊಂದು ಸಲ ಅಂತೂ ಒಂದೊಂದು ವೀಡಿಯೋ ತುಂಬ ಬೇಗ ಎಡಿಟ್ ಆಗುತ್ತೆ, ಇನ್ನು ಕೆಲವೊಂದಷ್ಟು ವೀಡಿಯೋಸ್ಗಳಂತೂ ಎಡಿಟ್ ಮಾಡೋಕ್ಕೆ ಆಗೋದಿಲ್ಲ, ಅದೇನು ಅಂತಲೇ ಗೊತ್ತಿಲ್ಲ. ಬೇಗ ಬೇಗ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂದರೂ ಅದು ಸಾಧ್ಯವಾಗೋದೇ ಇಲ್ಲ.
ಹಾಗಾಗಿ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ. ಈಗಲೂ ಅಷ್ಟೇ ನೋಡಿ, ಒಂದು ವಾರ ಆಯಿತು ಈ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ. ಫೈನಲಿ ಇವಾಗ Bonda ಕೂಡ ರೆಡಿಯಾಗಿದೆ, ತಿನ್ನಬೇಕು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವ್ಲಾಗ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.